Good morning, ಸ್ವಾಗತ ಮತ್ತೊಮ್ಮೆ ಕರ್ನಾಟಕ ಆಕ್ಷನ್ ಪ್ರಾಪರ್ಟೀಸ್ ಚಾನಲ್ಗೆ. ಇವತ್ತು ಬಂದ್ಬಿಟ್ಟು ಕೊನೆಯ ಡಿಸ್ಟಿಕ್ ಆದಂಥ ವಿಜಯನಗರ ಜಿಲ್ಲೆ ಒನ್ ಮೋರ್ ಲೊಕೇಶನ್ MUDDEBIHALA ಎರಡನೇ ಹಂತದ ಬಗ್ಗೆ ನಾನು ಇವತ್ತು ಹೇಳ್ತಾ ಇದ್ದೀನಿ. ಇಲ್ಲಿ EWS ಇಂದ HIGವರೆಗೂ ಇದೆ, ಫೀ ಸ್ಟ್ರಕ್ಚರ್ ಇದೆ, ಲಾಸ್ಟ್ ಡೇಟ್ 27ನೇ ತಾರೀಕಿದೆ. ಇವತ್ತು ಆಲ್ರೆಡಿ ಡಿಸೆಂಬರ್ 20ನೇ ತಾರೀಕು. ಓಕೆ, ಇಲ್ಲಿ EWS apply ಮಾಡಬೇಕಂದ್ರೆ ಯಾವ ಥರ ಇದೆ, ಹೆಂಗೆ EWSಗೆ ಸೈಟಲ್ಲಿ 50% ಡಿಸ್ಕೌಂಟ್ ಇದೆ, 250 ರುಪೀಸು. ಆಮೇಲೆ ಬೇಸಿಕ್ ರೂಲ್ಸ್ನ ಕೂಡ ಸ್ವಲ್ಪ ಮಟ್ಟಿಗೆ ಕವರ್ ಮಾಡ್ತೀನಿ. ಸೊ ಅದ್ರ ಜೊತೆಗೆ ಅಪ್ಲಿಕೇಶನ್ ಹಾಕಬೇಕಂದ್ರೆ ಕರ್ನಾಟಕ ವೆಬ್ಸೈಟಲ್ಲಿ ನೀವು ಆನ್ಲೈನ್ ಅಪ್ಲಿಕೇಶನ್ಗೆ ಹೋಗಬೇಕು. ಆನ್ಲೈನ್ ಅಪ್ಲಿಕೇಶನ್ಗೆ ಹೋಗ್ಬಿಟ್ಟು ನಾನು ಆಲ್ರೆಡಿ ಬಾಗಲಕೋಟ್, ಬಳ್ಳಾರಿ, ಮುಂಡರಗಿ, ಬಬಲೇಶ್ವರ ಎಲ್ಲ ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋ ಡಿಸ್ಕ್ರಿಪ್ಷನ್ ಎಲ್ಲ ಕೂಡ ಡಿಸ್ಕ್ರಿಪ್ಷನಲ್ಲಿದೆ ಲಿಂಕ್ಗಳು. Please go ahead and check. ಇವತ್ತು ನಾನು ಮಾಡ್ತಾ ಇರೋದು MUDDEBIHALA ಎರಡನೇ ಫೇಸು. ಸೊ ಇದ್ರ ಮಾಹಿತಿ ಕೂಡ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಕೊಡ್ತೀನಿ, ವಿತ್ ಲೊಕೇಶನ್, ಎಕ್ಸಾಕ್ಟ್ಲಿ ಲೇಔಟ್ ಮುದ್ದೆಬಿಳಾಳದಿಂದ ಎಷ್ಟು ದೂರದಲ್ಲಿದೆ, ಅದೇ ಡಿಸ್ಟಿಕ್ ವೈಸ್ ವಿಜಯಪುರದಿಂದ ಎಷ್ಟು ಕಿಲೋಮೀಟರ್ ದೂರದಲ್ಲಿದೆ ಕೂಡ ಕಂಪ್ಲೀಟಾಗಿ ಮಾಹಿತಿ ಕೊಡ್ತೀನಿ. ಸೊ ನೀವು KHB ವೆಬ್ಸೈಟಿಗೆ ಹೋಗಿ ಹೋಮ್ ಪೇಜಿಗೆ ಹೋದರೆ, ಓಕೆ, khb.karnatakagovernment.in ಹೋಗಿ, ಸೊ ರೀಡ್ ಮೋರ್ ಹೋದಾಗ ನಿಮಗೆ ಒಂದು due to technique, okay, I think KHB website from past 3-4 ಡೇಸಿಂದ work ಆಗ್ತಾಯಿಲ್ಲ, ಅದನ್ನು ಕೂಡ ಅವರು ಹಾಕಿದ್ದಾರೆ. ಸೊ ಈ ಅಪ್ಲಿಕೇಶನ್ ಹಾಕಲಿಕ್ಕೆ 27ನೇ ತಾರೀಕು last day, which is December. I think 4-5 ದಿವಸ ಆಯಿತು, ಹೀಗೆ ಇಶ್ಯೂ ಕಂಟಿನ್ಯೂ ಆಯ್ತಂದ್ರೂ ಎಕ್ಸ್ಟೆನ್ಷನ್ ಸಿಗ್ಬೋದು. But my advice is be ready every day morning check ಮಾಡಿ ಎಲ್ಲ ಡೀಟೇಲ್ಸನ್ನು ರೆಡಿ ಇಟ್ಕೊಳ್ಳಿ. ಅಪ್ಲಿಕೇಶನ್ ಹಾಕೋದು is as simple as buying a biryani. ನಾನು ಆಲ್ವೇಸ್ ಹೇಳ್ತೀನಿ, ಫ್ಲಿಪ್ಕಾರ್ಟ್, ಅಮೆಝಾನ್ ಮತ್ತು ಝೊಮ್ಯಾಟೊ ಅಲ್ಲಿ ಡೀಟೇಲ್ಸ್ ಎಲ್ಲ ರೆಡಿ ಇದ್ಬಿಟ್ರೆ ಕನ್ಫ್ಯೂಷನ್ ಆಗಲ್ಲ. ರೆಡಿ ಎಲ್ಲ ಫಾರ್ಮ್ಸ್ ಆಗಲಿ, ಅಫಿಡಿಯೇಟ್ ಆಗಲಿ, ಫೋಟೋಸ್ ಆಗಲಿ, ಅಮೌಂಟ್ ಆಗಲಿ ಎಲ್ಲ ರೆಡಿ ಇಟ್ಕೊಳ್ಳಿ. ಇನ್ ಕೇಸ್ ಲಾಸ್ಟ್ ಡೇನು ಅಪ್ಲಿಕೇಶನ್ ವರ್ಕ್ ಆಯಿತು ಅಂದರೆ ವಿತಿನ್ ಅ ಮಿನಿಟಲ್ಲಿ ನೀವು ಅದನ್ನು ಹಾಕಿ ಮುಗಿಸ್ಬೋದು. ಸೊ ಹಾಗಾಗಿ ಕೊನೆ ದಿವಸದಲ್ಲಿ ಇದನ್ನು ಮಾಡೋಕ್ಕೆ ಹೋಗಬೇಡಿ. ಸೊ ಸೆಕೆಂಡ್ ಥಿಂಗ್, ನೀವು ಆನ್ಲೈನ್ ಅಪ್ಲಿಕೇಶನ್ ಹೋದಾಗ MUDDEBIHALA ಕ್ಲಿಕ್ ಮಾಡಿದ್ರೆ ಓಪನ್ ಆಗುತ್ತೆ. Because of ಈಗ ಇದು ವರ್ಕ್ ಆಗ್ತಾ ಇಲ್ಲ. ಸೊ ಹಾಗಾಗಿ ನಾನು ನಿಮಗೆ ಅದನ್ನು ಯಾವ ಥರ ಹಾಕಬೇಕು ಅಂತ ಈ ಸ್ಪೆಷಲಿ ವಿಡಿಯೋದಲ್ಲಿ ತೋರ್ಸೋಕ್ಕಾಗಲ್ಲ. ಬಟ್ ನನ್ನ ಹಳೆ ವಿಡಿಯೋ ನೀವು ಬಾಗಲಕೋಟೆ ನೋಡಿದ್ರೆ, ಆ ವಿಡಿಯೋ ಚಿಕ್ಕಬಾದಲ್ ಈ ವಿಡಿಯೋ ನೋಡಿದ್ರೆ ಈ ಲಿಂಕನ್ನು ಹಾಕಿದ್ದೀನಿ ಡಿಸ್ಕ್ರಿಪ್ಷನಲ್ಲಿ. ಎಕ್ಸಾಕ್ಟ್ಲಿ 8 ಮಿನಿಟ್ಸಿಂದ ಸ್ಟಾರ್ಟ್ ಆಗುತ್ತೆ. ಆನ್ ಅ ಲೈಟರ್ ನೋಟ್ ನೀವು ಇದನ್ನು ಹೆಂಗೆ ಅಬ್ಸರ್ವ್ ಮಾಡಬೇಕಂದ್ರೆ, ಇಲ್ಲಿ ನೋಡಿ, ನೀವು ಅದರಗಡೆ ಹೋದಾಗ ನಿಮ್ಗೆ ಈ ಥರ ಕಾಣುತ್ತೆ. ನಾನು ನಿಮಗೆ ಈ ಫಸ್ಟ್ ಇದೆಯಲ್ಲ ಪಾರ್ಟ್ 1 ಅಂತ ಹೇಳಿ, ಈ after blue second part is part 2, third one is part 3, fourth one is part 4. Amount ಬರುತ್ತೆ. ಫಸ್ಟ್ ಒನ್ನಲ್ಲಿ ಏನಿಲ್ಲ, ನಿಮಗೆ ಮೋಸ್ಟ್ಲಿ ಬ್ಲರ್ರಾಗಿ ಕಾಣ್ತಾ ಇದೆ ಅನ್ಕೊತೀನಿ. ಡೀಟೇಲ್ಸ್ ಬೇಕಾಗಿರೋದು ಅರ್ಜಿದಾರರ ಹೆಸರು, ನಿಮ್ಮ ಅಪ್ಲಿಕೇಶನ್ ಜೆಂಡರ್, ನಿಮ್ಮದು ಪ್ಯಾನ್ ಡೀಟೇಲ್ಸ್, ಆಧಾರ್ ಡೀಟೇಲ್ಸ್, ನಿಮ್ಮ ಇನ್ಕಮ್ ಡೀಟೇಲ್ಸ್, ಪ್ರೂಫ್ ಏನು ಕೊಡಬೇಕಾಗಿಲ್ಲ, ನಿಮ್ಮದು ರಿಸರ್ವೇಷನ್ ಕೆಟಗರಿ ಡೀಟೇಲ್ಸ್, ಎಷ್ಟು ವರ್ಷದಿಂದ ಕರ್ನಾಟಕದಲ್ಲಿದ್ದೀರಾ, ನಿಮ್ಮ village, post, phone number, email ID ಹಾಕಬೇಕು. ಎರಡನೇದಲ್ಲಿ ಬ್ಯಾಂಕ್ ಹೆಸರು, IFSC code, bank number, bank ಅವರ ಹೆಸರು ಕೂಡ ಹಾಕಬೇಕಾಗುತ್ತೆ. ಯಾಕೆಂದರೆ ನಿಮಗೆ ನಾಳೆ ಅಲಾಟ್ ಆಗಲಿಲ್ಲ ಅಂದರೆ ರೀಫಂಡ್ ಆಗುತ್ತೆ. ಮೂರನೇ ಸ್ಟೇಜಲ್ಲಿ ನೀವು ಒಂದು ಫೋಟೋ ಹಾಕಬೇಕಾಗುತ್ತೆ ನಿಮ್ಮದು ಅಪ್ಲಿಕೆಂಟ್ದು, ಅದ್ರ ಜೊತೆಗೆ ಸಪೋರ್ಟಿಂಗ್ ಡಾಕ್ಯುಮೆಂಟ್. ಸಪೋರ್ಟಿಂಗ್ ಡಾಕ್ಯುಮೆಂಟ್ ಅಂದರೆ ಅಫಿಡಿಯೇಟ್ ಹಾಕಬೇಕಾಗುತ್ತೆ. ಅಫಿಡಿಯೇಟ್ ಜೊತೆ ನೀವೇನಾದರೂ SC ಕ್ಯಾಟಗರಿಲಿ ಹಾಕ್ತಿದ್ರೆ SCದು ಹಾಕಬೇಕಾಗುತ್ತೆ, ST ಹಾಕಿದ್ರೆ ST ಹಾಕಬೇಕು. ಸ್ಟೇಟ್ ಎಂಪ್ಲಾಯ್ ಇದ್ದರೆ ನಿಮ್ಮ ID card, central employee ಇದ್ದರೆ ನಿಮ್ಮ ID card, army ಆಗಿದ್ದರೆ ಆರ್ಮಿ, ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇದ್ದರೆ ಅವ್ರದ್ದು. ಸೊ ಎಲ್ಲ ಹಾಕಿಬಿಟ್ಟು ಮೇಲ್ಗಡೆ ನೀವು EWS, LIG, MIG ಅಂತ ಫಸ್ಟ್ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದರ ಪ್ರಕಾರ ಈ ಕೆಳಗಡೆ ನಾಲ್ಕನೇ ಹಂತದಲ್ಲಿ ಫೀಸು ಮತ್ತು EMD amount ಬರುತ್ತೆ. Just click on the register. Register ಆದ ತಕ್ಷಣ ನೆಕ್ಸ್ಟ್ ಪೇಜ್ ಪೇಮೆಂಟ್ ಪೇಜಿಗೆ ಹೋಗುತ್ತೆ. ಹೆಂಗೆ ನೀವು ಆನ್ಲೈನ್ ಶಾಪಿಂಗ್ ಮಾಡಬೇಕಾದ್ರೆ UPI, net banking, debit card, credit card ಎಲ್ಲ ಸೆಲೆಕ್ಟ್ ಮಾಡಿ ಪೇಮೆಂಟ್ ಮಾಡ್ತಿರಲ್ಲ, ಆ ಥರ ನೀವು ಪೇಮೆಂಟ್ ಮಾಡಿ ತೊಗೋಬೇಕಾಗುತ್ತೆ. So on a larger note, dates already ಹೇಳಿದ್ದೀನಿ, 27ನೇ ತಾರೀಕು ಲಾಸ್ಟ್ ಡೇಟು. EWS ಹಾಕೋಂಗಿದ್ರೆ ಈ ಸ್ಪೆಷಲಿ ಈ ಲೊಕೇಶನ್ ಇರೋದ್ರಿಂದ 25,300 ರೂಪಾಯಿ ಕೊಡಬೇಕಾಗುತ್ತೆ. 25,000 ರೀಫಂಡ್ ಅಮೌಂಟ್ ಇರುತ್ತೆ, 300 ರೂಪಾಯಿ ನಾನ್ ರಿಫಂಡ್ ಅಮೌಂಟ್ ಇರುತ್ತೆ ಇನ್ ಕೇಸ್ ಅಲಾಟ್ಮೆಂಟ್ ಆಗಲಿಲ್ಲ ಅಂದರೆ. ಸೊ LIG ಬಂದುಬಿಟ್ಟು 50,500, MIG 76, HIG 1,01,050. ಈ ಲೊಕೇಶನಲ್ಲಿ ಎಲ್ಲ ವಿಧದ ಸೈಟ್ಗಳು ಕೂಡ ಉಳಿದಿದೆ. ಸೊ 500 ರೂಪಾಯಿ ಬಂದುಬಿಟ್ಟು basic price LIG, MIG, HIG, HIG 2ಗೆ. EWSSಗೆ ಇನ್ಕಮ್ ಸರ್ಟಿಫಿಕೇಟ್ ಹಾಕಿದ್ರೆ 250 ರೂಪಾಯಿ. ನೀವು ಕ್ಯಾಲ್ಕುಲೇಟ್ ಮಾಡಿದ್ರೆ ಈ 600 ಸ್ಕ್ವೇರ್ ಫೀಟ್ ಸೈಟು 250 ರೂಪಾಯಿ ಅಂದರೆ 1.5 ಲಕ್ಷದಲ್ಲಿ ನಿಮಗೆ ಹಾಫ್ ಕುಂಟೆ ಜಾಗದಷ್ಟು ಸೈಟು ಸಿಗುತ್ತೆ, which is KHD already developed ಆಗಿರೋ ಲೇಔಟಲ್ಲಿ. 10 ವರ್ಷದ ಕರ್ನಾಟಕದಲ್ಲಿರಬೇಕು. EWSಗೆ ಎಕನಾಮಿಕ್ ವೀಕರ್ ಸೆಕ್ಷನ್ 20/30ಗೆ ಸೈಟ್ ಹಾಕಬೇಕಂದ್ರೆ ನಿಮ್ಮ ಹತ್ರ ಇನ್ಕಮ್ ಸರ್ಟಿಫಿಕೇಟ್ ಕಂಪಲ್ಸರಿ ಇರುತ್ತೆ. 2 ಲಕ್ಷ ನೀವು ಸಿಟಿ ವ್ಯಾಪ್ತಿಯಲ್ಲಿದ್ದರೆ, 1,20,000 ನೀವು ಹಳ್ಳಿ ಗ್ರಾಮೀಣ ವ್ಯಾಪ್ತಿಯಲ್ಲಿದ್ದರೆ ನಿಮ್ಮ ಇನ್ಕಮ್ ಅಷ್ಟರಲ್ಲೇ ಇರಬೇಕು. ಸೈಟ್ ಹೇಗಿದೆ ಹಾಗೆ. ಇವೆಲ್ಲ ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಏನಾದರೂ ಲೊಕೇಶನ್ ನೋಡಬೇಕು, ಹೆಂಗೆ ನಡೀತಾ ಇದೆ, ಅಲ್ಲಿ ಆ್ಯಕ್ಚುಲಿ ರೈಟ್ ಇದೆಯಾ ಇಲ್ಲೋ, good for investment or not, good for residential or not, ಹಾಗೇನಾದರೂ ಡೌಟ್ ಇದ್ದರೆ ಲೊಕೇಶನ್ ನಾನು ತೋರಿಸ್ತೀನಿ ಎಲ್ಲಿದೆ ಅಂತೇಳಿ, ಅದರ ಮುಖಾಂತರ ಹೋಗಿ. ಅದು ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಎರಡನೇ ಅಲ್ಲಿ ಏನು ಚೆಕ್ ಇನ್ ಇಲ್ಲ, ಅಲ್ಲಿ ಏನಾದರೂ ಡೌಟ್ ಇದ್ದರೆ ನೀವು ವಿಜಯಪುರ ಮೊಹಮ್ಮದ್ ಸಾದಿಕ್ ಸರ್ ಕಾಲ್ ಮಾಡಿ ಎಕ್ಸಾಕ್ಟ್ ಲೊಕೇಶನ್ ಕನ್ಫರ್ಮ್ ಮಾಡಿಕೊಂಡು ಇನ್ನೊಂದ್ಸಲ ಕ್ರಾಸ್ ಚೆಕ್ ಕೂಡ ಮಾಡ್ಬೋದು. So this is a more detail. ಇದನ್ನು ನೀವು ಆನ್ಲೈನಲ್ಲಿ ಹೋಗಿ ಕಾಂಟ್ಯಾಕ್ಟ್ ಅಲ್ಲ ಹೋಮ್ಗೆ ಹೋಗಿ ರೆಡ್ ಮೇಲೆ ಮೋರ್ ಡೀಟೇಲ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಅಂತ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ನೋಟಿಫಿಕೇಷನ್ ಕೂಡ ಡೌನ್ಲೋಡ್ ಆಗುತ್ತೆ. ಸೊ ಲೊಕೇಶನ್ ವೈಸು ನೀವು ಎಕ್ಸಾಕ್ಟ್ಲಿ ಬರಬೇಕಂದ್ರೆ 85 ಕಿಲೋಮೀಟ್ರ್ ಇದೆ 2 ಅವರ್ ಡ್ರೈವ್ ಡಿಸ್ಟಿಕ್ಕಿಂದ. I think ಕೊನೆ ತಾಲೂಕು ಇದು ಅನ್ಕೊತೀನಿ ಟುವರ್ಡ್ಸ್ ಸೌತ್ ವಿಜಯನಗರದಲ್ಲಿ, but it's still under Vijayanagara. ನೀವು ವಿಜಯನಗರದಿಂದ ತೆಗೆದುಬಿಟ್ಟು ಜಸ್ಟ್ MUDDEBIHALA ತಾಲೂಕಿಂದ ಸೈಟಿಗೆ ಎಷ್ಟು ದೂರದಲ್ಲಿದೆ ಅಂದರೆ 2 ಕಿಲೋಮೀಟರ್ ಇದೆ. ಸೊ ಸ್ಟೇಟ್ ಹೈವೇ ಜಂಕ್ಷನ್ನಿಂದ, ಓಕೆ, ನಾನು ಚೆಕ್ ಇನ್ ಮಾಡಿದ್ದೀನಿ ಎಕ್ಸಾಕ್ಟ್ಲಿ. ಸೊ ಅಲ್ಲಿಂದ ನೀವು KHBಗೆ ಲೇಔಟ್ಗೆ ಬರಬೇಕಂದ್ರೆ 2 ಕಿಲೋಮೀಟ್ರ್ ಇದೆ. ಸರ್, ಹೆಂಗೆ ನೀವು ಇದನ್ನೇ KHB ಅಂತ ಹೇಳ್ತೀರಾ ಅಂತಂದರೆ, I will just show it you. This is towards east ಅಂತ ನೀವು ನೋಡಿ ಈ ಮ್ಯಾಪನ್ನು ನೀವು ಇದು ನಾರ್ತ್, ಈಸ್ಟ್, ವೆಸ್ಟ್, ಸೌತ್ ಅಂತ ಡಿವೈಡ್ ಮಾಡಿದ್ರೆ ಟುವರ್ಡ್ಸ್ ವೆಸ್ಟಲ್ಲೂ ಕೂಡ ಕೆಲವೊಂದು ಲೇಔಟು KHB ಥರನೇ ಕಾಣ್ತಾ ಇದೆ. But I am not sure this is a phase 2 or that is a phase 1 ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಬಟ್ ನಾನು ಯಾಕೆ ಇದನ್ನೇ ಈ ಕಡೆ ಇರೋದು ಯಾಕೆ ನಾನು ರೆಕಮೆಂಡ್ ಹೇಳ್ತಾ ಇದ್ದೀನಿ ಅಂದರೆ, KHB ಅವರು ಹಳೆ ಲೇಔಟ್ಗಳಲ್ಲೆಲ್ಲ ಮನೆ ಕಟ್ಟೋದು 1%, 2%, 3% ಇಸ್ ಅವ್ರದ್ದು ಪ್ರೋಗ್ರೆಸ್ಸು. ಇಲ್ಲಿ ನೋಡಿದ್ರೆ ಆಲ್ರೆಡಿ ಮನೆ ಕಟ್ಬಿಟ್ಬಿಟ್ಟಿದ್ದಾರೆ. I think ಈ ಲೈನಲ್ಲಿ 30-50 ಸೈಟ್ ಮನೆ ಇದೆ, 30-50 ಸೈಟ್ ಮನೆ ಇದೆ. ಇಲ್ಲಿಂದ 30-40 ಮನೆಗಡೆ ಕಟ್ಟಿರೋದ್ರಿಂದ this is 99.99% this a KHB. But phase 2 ಅಂತ ಹೇಳಿದ್ದಾರೆ. Is a phase 1 or phase 2 is even I am doubt. ಹಾಗಾಗಿ ಇಲ್ಲಿರೋ ವಾಟರ್ ಟ್ಯಾಂಕು, ಅವ್ರು ಬಿಟ್ಟಿರೋ CA ಸೈಟ್ಗಳು, ಅವ್ರು ಬಿಟ್ಟಿರೋ ಪಾರ್ಕಿಗೆ ಅಮ್ಯುನಿಟಿ, ಅವರ ಪ್ಲಾನಿಂಗು, ಓಕೆ. ಸೊ ಆಮೇಲೆ ನನಗನ್ಸಿದ ಮಟ್ಟಿಗೆ ಈ ಫ್ರಂಟ್ ಫೇಸ್ 1 ಇರಬೇಕು, ಈ ಬ್ಯಾಕ್ ಸೈಡಲ್ಲಿ ಫೇಸ್ 2 ಇರಬೇಕು. ತುಂಬ ದೊಡ್ಡ ಲೇಔಟ್ ಇದು. ನನಗನ್ಸಿದ ಮಟ್ಟಿಗೆ ಒಂದು ಹತ್ತತ್ರ 1,500 ಸೈಟ್ ಇರುವಂಥ ಲೇಔಟ್ ಥರ ಕಾಣ್ತಾ ಇದೆ, ತುಂಬ ದೊಡ್ಡದಾಗಿರೋದು. It's well planned, but ಸಿಟಿಯಿಂದ 2 kilometre, 2-2.5 kilometre ದೂರದಲ್ಲಿದೆ. ಸೊ ಅದು ಬಿಟ್ಟರೆ ನನಗೇನಂತ ಡ್ರಾಬ್ಯಾಕ್ ಏನು ಕಾಣ್ತಾ ಇಲ್ಲ. ಒಳ್ಳೆ ಗಾರ್ಡನ್ಸ್ ಇದೆ, ಒಳ್ಳೆ ಗಿಡ ಮರಗಳಿದೆ, ಒಳ್ಳೆ ಗ್ರೀನರಿ ಇದೆ. ಸಾಯಿಲ್ ಬಂದುಬಿಟ್ಟು combination of little red black ಥರ ಕಾಣ್ತಾ ಇದೆ. I think largely red ಸಾಯಿಲೇ ಇದೆ. ಬಟ್ ಫೇಸ್ 2 ಅನ್ನೋದು ಓನ್ಲಿ ಒನ್ ಕನ್ಫ್ಯೂಷನ್. ನೀವು ಅವರಿಗೆ ಕಾಲ್ ಮಾಡಿ ನೀವು ಕೇಳ್ಕೊಂಡ್ರೆ, ಇಲ್ಲಾಂದರೆ ನೀವು ಅಲ್ಲಿ ಹೋಗ್ಬಿಟ್ರೆ ಹೇಳ್ತಾರೆ ಇದು ಫೇಸ್ 2 ಲೋಕಲ್ ಜನಗಳಿಗೆ ತುಂಬ ಐಡಿಯಾ ಇರುತ್ತೆ. ಇಲ್ಲ ನೀವೇನಾದರೂ ಈ ವಿಡಿಯೋ ನೋಡಿ ನೀವು ಆ ಏರಿಯಾದವರಾಗಿ ಇಲ್ಲ ಸರ್ ಇದೇ ಫೇಸ್ 2 ಅಂತಂದರೆ ಕಮೆಂಟ್ ಮಾಡಿ. Probably it will help everybody on the same. It's a very big layout. ಇಲ್ಲಿಂದ ಇಲ್ಲಿಗೆ ಬರಬೇಕಂದ್ರೆ I am sure ಒಂದು ಅನದರ್ 1 ಕಿಲೋಮೀಟರ್ ನೀವು ವಾಕ್ ಮಾಡಬೇಕಾಗುತ್ತೆ. ಕೆನಲ್ಗೆ ಪಕ್ಕದಲ್ಲಿದೆ. So it is very very indeed great location ನನ್ನ ಪ್ರಕಾರ. I think whoever is near to Muddebihal ಆಗಲಿ, ವಿಜಯನಗರದವರಾಗಲಿ, ಓಕೆ, ಸುತ್ತಮುತ್ತಲಲ್ಲಿರುವಂಥ ಕೂಡಲ್ ಸಂಗಮದವರಾಗಲಿ, ಓಕೆ, ಆಲ್ಮಟ್ಟಿ ಹಿಂದೆ ಮುಂದೆ ಇರೋ ತಾಳಿಕೋಟೆಯವರಾಗಲಿ, I think for everybody it should be a great location ನನ್ನ ಪ್ರಕಾರ. So on that note, I wish you everybody all the best. ನೀವು ಯಾರಾದರೂ ಈ ವಿಡಿಯೋ ಈ ಲೊಕೇಶನ್ಗೆ ಅಪ್ಲೈ ಮಾಡ್ತಿದ್ರೆ ಅಪ್ಲಿಕೆಂಟ್ ಗ್ರೂಪ್ ನಾನು ಅಪ್ಲಿಕೇಶನ್ ಹಾಕಿದವ್ರು ಮಾತ್ರ ಕ್ರಿಯೇಟ್ ಮಾಡ್ತಾ ಇದ್ದೀನಿ. With small fees. You come back to me, I will stand by you and help you till the registration in case if you get allotment. So allotment ಆಗಲಿಲ್ಲ ಅಂದರೆ ರೀಫಂಡ್ ಆಗೋವರೆಗೂ ಏನೇ ಡೌಟ್ ಇದ್ದರೂ I will help you, like ಯಾವ ಥರ ಪ್ರೊಸೆಸ್ ಇರುತ್ತೆ, ಏನಿರುತ್ತೆ as per my knowledge. So thank you everyone, bye.